ಇಬ್ಬರು ಸ್ನೇಹಿತರು ರಸ್ತೆಯಲ್ಲಿ ಭೇಟಿಯಾದರು. ಜೊತೆಗೆ ನಡೆಯತೊಡಗಿದರು. ದೂರದ ದಾರಿ. ಒಬ್ಬನ ಕೈಯಲ್ಲಿ ಬೆಳಕಿನ ದೀಪವಿತ್ತು, ಇನ್ನೊಬ್ಬನಿಗೆ ಸಮಾಧಾನವಾಯಿತು. ನಡೆಯುತ್ತಾ ಹೋಗುವಾಗ ಕತ್ತಲೆಯಾದರೆ ದೀಪವಿದೆಯಲ್ಲ. ಅವರು ಅಂದುಕೊಂಡಂತೆ ಮುಂದೆ ಸ್ವಲ್ಪ ಹೊತ್ತಿಗೆ ಸೂರ್ಯ ಪಶ್ಚಿಮಕ್ಕೆ ಇಳಿಯತೊಡಗಿದ. ಬೆಳಕು ಕಡಿಮೆಯಾಗತೊಡಗಿತು. ದೀಪ ಹೊತ್ತು ತಂದವನಿಗಂತೂ ಯಾವ ಭಯವೂ ಇಲ್ಲ, ಇನ್ನೊಬ್ಬನಿಗೂ ಚಿಂತೆ ಇಲ್ಲ. ಇಬ್ಬರ ನಡುವೆ ದೀಪ ಹಿಡಿದು ನಡೆದರಾಯಿತು, ಇಬ್ಬರಿಗೂ ಅನುಕೂಲವೇ. ಮುಂದಷ್ಟು ದಾರಿ ಸವೆದಾಗ ಕಾಳ ಕತ್ತಲೆ ಇವರನ್ನು ಸುತ್ತುವರೆಯಿತು. ಆದರೆ ಯಾವ ಚಿಂತೆಯೂ ಇಲ್ಲ, ಯಾಕೆಂದರೆ ದಾರಿ ತೋರಲು ದೀಪವಿದೆ, ಜೊತೆಗೊಬ್ಬ ಸ್ನೇಹಿತನಿದ್ದಾನೆ. ಆದರೆ ರಾತ್ರಿ ಸುಮಾರು 12 ಸಮೀಪ ಬಂದಾಗ ರಸ್ತೆ ಎರಡಾಯಿತು. ದಾರಿಯ ಕೊಂಬೆಯ ತುದಿಗೆ ಬಂದಾಗ ದೀಪ ತಂದವ ಕೇಳಿದ, ನೀವು ಹೋಗುವುದು ಯಾವ ದಾರಿಯಲ್ಲಿ? ಇನ್ನೊಬ್ಬ, ನನ್ನದು ಬಲಗಡೆಯ ದಾರಿ ಎಂದ. ಹೌದೇ, ನನ್ನದು ಎಡಗಡೆಯ ದಾರಿ. ಹೀಗೆಯೇ ಸಾಗಿದರೆ 2 ಮೈಲಿಯಲ್ಲಿ ನನ್ನ ಮನೆ ಬರುತ್ತದೆ ಎಂದ ದೀಪ ತಂದವ. ಆಯ್ತು, ಹೋಗಿ ಬನ್ನಿ, ಮತ್ತೆ ಭೇಟಿಯಾಗೋಣ ಎಂದು ಈತ ಬಲಗಡೆಗೆ ತಿರುಗಿ 10 ಹೆಜ್ಜೆ ಹಾಕಿದ. ಮುಂದೆ ಹೆಜ್ಜೆ ಕಾಣದಷ್ಟು ಕತ್ತಲೆ. ಹಿಂತಿರುಗಿ ನೋಡಿದ. ದೀಪ ಹಿಡಿದ ಸ್ನೇಹಿತ ನಿರಾಳವಾಗಿ ದೊಡ್ಡ ಹೆಜ್ಜೆ ಹಾಕುತ್ತಾ ತಾನು ತಂದ ದೀಪದ ಬೆಳಕಿನಲ್ಲಿ ನಡೆಯುತ್ತಿದ್ದ. ಮುಂದೆ ನಡೆದಂತೆ ಪ್ರವಾಸ ಕಷ್ಟವಾಯಿತು. ಕಣ್ಣುಜ್ಜಿದರೂ ಏನೇನೂ ಕಾಣುತ್ತಿಲ್ಲ. ಮುಂದೆ ಕಾಲಿಡಲು ಭಯ. ಆಗ ಆತನಿಗನಿಸಿತ್ತು, ನಾನು ದೀಪ ತಂದಿದ್ದರೆ ಚೆನ್ನಾಗಿತ್ತು. ಗೆಳೆಯನ ಬಳಿ ದೀಪವಿದೆಯಲ್ಲ ಎಂಬ ನಂಬಿಕೆಯಲ್ಲಿ ನಿರಾಳವಾಗಿದ್ದ ಈತನಿಗೆ ದೀಪ ಹೋದಾಗಲೇ ತನ್ನ ಸ್ವಂತ ದೀಪದ ಅವಶ್ಯಕತೆಯ ನೆನಪಾದದ್ದು. ಆಗ ಆತ ಚಿಂತಿಸಿದ, ದೂರದ ಪ್ರಯಾಣವೆಂದು ತಿಳಿದಿದ್ದರೂ ನಾನೇಕೆ ಒಂದು ಪುಟ್ಟ ದೀಪವನ್ನು ತರಲಿಲ್ಲ? ಗೆಳೆಯನನ್ನು ಕೇಳಿಯಾದರೂ ಒಂದು ದೀಪವನ್ನು ಪಡೆಯಲಿಲ್ಲ. ದಾರಿಯಲ್ಲಿ ಅನೇಕ ಹಳ್ಳಿಗಳು ಬಂದರೂ ಅಲ್ಲಿ ಒಂದು ದೀಪವನ್ನು ಕೊಂಡುಕೊಳ್ಳಬೇಕೆಂದು ನನಗೇಕೆ ತಲೆಗೆ ಹೊಳೆಯಲಿಲ್ಲ? ಯಾವಾಗಲೂ ಎಷ್ಟೇ ಸಣ್ಣ ದೀಪವಾದರೂ ಅದು ನನ್ನದೇ ಆಗಿದ್ದರೆ ಕತ್ತಲೆಯಲ್ಲಿ ಕಾಪಾಡುತ್ತದೆ. ಮತ್ತೊಬ್ಬರ ಅತ್ಯಂತ ಪ್ರಖರವಾದ ಬೆಳಕು ಎಂದಿಗೂ ನನ್ನನ್ನು ಸದಾ ಕಾಪಾಡಲಾರದು. ಅದರೊಂದಿಗಿದ್ದಾಗ ನನ್ನ ಸ್ವಂತದ ದೀಪದ ಅವಶ್ಯಕತೆ ತೋರುವುದಿಲ್ಲ. ಅದು ಶಾಶ್ವತ ಅಲ್ಲ ಎಂಬ ತಿಳುವಳಿಕೆಯೂ ಮೂಡುವುದಿಲ್ಲ. ಹೀಗೆ ಚಿಂತಿಸಿ ಆತ ದೀನನಾಗಿ ರಸ್ತೆಯ ಬದಿಯಲ್ಲಿ ಕುಳಿತು ಬಿಟ್ಟ. ನೋಡಿ, ಈ ಕತೆ ಚಿಕ್ಕದಾದರೂ ಸಾರಾಂಶ ತುಂಬಾ ದೊಡ್ಡದಾಗಿದೆ. ನಾವು ಮತ್ತೊಬ್ಬರ ಜ್ಞಾನದ ಮೇಲೆ, ಶಕ್ತಿಯ ಮೇಲೆ, ಅಧಿಕಾರದ ಮೇಲೆ ತುಂಬಾ ನಂಬಿಕೆ ಇಟ್ಟು ಸದಾಕಾಲ ಅದು ನನ್ನನ್ನು ಕಾಪಾಡುತ್ತದೆ ಎಂದು ಭಾವಿಸುವುದು ದೀಪ ತಾರದ ಆ ಗೆಳೆಯನ ತರಹದ ಚಿಂತನೆ. ನಾವಾಗಿಯೇ ಪ್ರಯತ್ನದಿಂದ ಪಡೆದ ಜ್ಞಾನ, ಶಕ್ತಿ, ಅಧಿಕಾರಗಳು ನಮ್ಮನ್ನು ಸದಾಕಾಲ ರಕ್ಷಿಸುತ್ತವೆ, ಭ್ರಮೆಗಳನ್ನು ಹುಟ್ಟಿಸುವುದಿಲ್ಲ. ನಮ್ಮ ಜೀವನದಲ್ಲಿ ಕಷ್ಟಗಳ, ಆಪತ್ತುಗಳ ಕತ್ತಲೆ ಕವಿದಾಗ ನಮ್ಮನ್ನು ಕಂಗೆಡಿಸದೆ ಅದು ಕಾಪಾಡುತ್ತದೆ.